ಹಾಯ್, ಹೆಲೋ, ನಮಸ್ತೆ ಎಲ್ಲ ವೀಕ್ಷಕರಿಗೂ ಕೂಡ ನಾನು ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೌತಮ್. ಬಂಧುಗಳೇ, ನಾನು ಇವತ್ತಿದ್ದೀನಿ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಕಂದೇಗಾಲ ಗ್ರಾಮದಲ್ಲಿ ನಡೀತಕ್ಕಂತಹ ಒಂದು ಅದ್ಧೂರಿಯಾದಂತಹ ಜಾತ್ರಾ ಮಹೋತ್ಸವಕ್ಕೆ ನಾನು ನಿಮ್ಮನ್ನ ಕರ್ಕೊಂಡು ಬಂದಿದ್ದೀನಿ. ಎಲ್ರಿಗೂ ಕೂಡ welcome. ಇದು ಕಂದೇಗಾಲ ಗ್ರಾಮದ ಪಕ್ಕದಲ್ಲಿರ್ತಕ್ಕಂತಹ ಪಾರ್ವತಮ್ಮನವರ ಸನ್ನಿಧಿ, ಪಾರ್ವತಿ ಬೆಟ್ಟ ಅಂತ ಕರೀತಾರೆ. ಅಲ್ಲಿ ನಡೀತಕ್ಕಂತಹ ಒಂದು ಜಾತ್ರಾ ಮಹೋತ್ಸವದ ಒಂದು ದೃಶ್ಯಗಳನ್ನ ನೀವೀಗ ನೋಡ್ತಾ ಇದ್ದೀರಾ. ನೀವು ನೋಡ್ತಾ ಇರ್ಬೋದು, ಇದು ಬೆಟ್ಟದ ತಪ್ಪಲಿನಲ್ಲಿ ದೇವಸ್ಥಾನದಲ್ಲಿ ಪೂಜೆ ನಡೀತಾ ಇರ್ತಕ್ಕಂಥದ್ದು ತಾಯಿ ಪಾರ್ವತಿ ದೇವಿಗೆ. ನೀವು ನೋಡ್ತಾ ಇರ್ಬೋದು, ಅನೇಕ ವಾದ್ಯಗೋಷ್ಠಿಗಳು, ತಮಟೆ, ಮತ್ತೆ ದೇವಸ್ಥಾನದ ಮುಂಭಾಗ ಅಲ್ಲಿ ಒಂದು ಧ್ವಜಕಂಬ ಇದೆ, ನಂದಿ ವಿಗ್ರಹ. ಅಲ್ಲಿ ಸಾಕಷ್ಟು ಮಂದಿ ಪೂಜೆ ಪುರಸ್ಕಾರಗಳನ್ನ ಮಾಡ್ತಾ ಇದ್ದಾರೆ. ಮತ್ತೆ ದೇವಸ್ಥಾನದ ಹೊರಗಡೆ ತಾಯಿ ಪಾರ್ವತಿ ದೇವಿಗೆ ಅನೇಕ ಅಲಂಕಾರಗಳನ್ನ ಮಾಡ್ತಾ ಪೂಜೆಯನ್ನ ನೆರವೇರಿಸ್ತಾ ಇದ್ದಾರೆ. ಅಲ್ಲಿನ ಸ್ಥಳೀಯ ಪುರೋಹಿತರುಗಳು ಮತ್ತೆ ಆ ಗ್ರಾಮದ ಮುಖಂಡರುಗಳು ಸಾಕಷ್ಟು ರೀತಿಯಲ್ಲಿ ಅದ್ಧೂರಿಯಾಗಿ ತಾಯಿ ಪಾರ್ವತಿ ದೇವಿಯನ್ನ ಪೂಜೆ ಮಾಡಿ, ನಂತರ ಆ ದೇವಸ್ಥಾನದ ಸುತ್ತ 2-3 ಪ್ರದರ್ಶನಗಳನ್ನ ಮಾಡಿ ಮೇಲಿನ ಬೆಟ್ಟದ ತಪ್ಪಲಿನಿಂದ ಕೆಳಗಡೆ, ಬೆಟ್ಟದ ಕೆಳಗಡೆ ಆ ತೇರು ಇರುತ್ತೆ, ಅಲ್ಲಿಗೆ ಆ ಪಾರ್ವತಿ ತಾಯಿಯನ್ನ ತಂದು ಕೂರಿಸಿ ಒಂದು ತೇರನ್ನ ಎಳೆಯೋ ಕೆಲಸ ಆಗುತ್ತೆ. ಹೀಗಾಗಿ ಇದು ಮೇಲೆ ಬೆಟ್ಟದ ಮೇಲೆ ಈಗ ಪೂಜೆಯನ್ನ ನೆರವೇರಿಸ್ತಾ ಇದ್ದಾರೆ. ಈ ದೃಶ್ಯವನ್ನ ನೀವು ನೋಡ್ತಾ ಇರ್ಬೋದು ಇವಾಗ. ವೀಕ್ಷಕರೇ, ನೀವು ಗಮನಿಸ್ತಾ ಇರ್ಬೋದು, ತಾಯಿ ಪಾರ್ವತಿ ದೇವಿಗೆ ಅಲಂಕಾರವಾಗಿ ಚಿನ್ನ ಆಭರಣಗಳನ್ನ ತೊಡಿಸಿ ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಇದ್ದಾರೆ. ಅದಾದ ನಂತರ ದೇವಸ್ಥಾನದ ಸುತ್ತ ಪ್ರದಕ್ಷಿಣೆಯ ಕಾರ್ಯ ನಡೆಯುತ್ತೆ. ಒಂದೆರಡು ಮೂರು ಬಾರಿ ಪ್ರದಕ್ಷಿಣೆಯನ್ನ ಮಾಡಿದ ನಂತರ ಆ ತಾಯಿಯ ಮೂರ್ತಿಯನ್ನ ಬೆಟ್ಟದ ಮೇಲಿಂದ ಕೆಳಗಡೆ ರಥೋತ್ಸವಕ್ಕೆ ತಗೊಂಡು ಬರ್ತಾರೆ ಆ ದೇವಿ ವಿಗ್ರಹವನ್ನ. ನೀವು ನೋಡ್ತಾ ಇರ್ಬೋದು ಆ ದೃಶ್ಯಗಳು ಎಷ್ಟು ಸೊಗಸಾಗಿದೆ.
र नो र नो रे रे ना ना आ री ना रे नो। पिया को मना मानत नाही रे, पिया को मना मानत नाही रे, पिया को मना मानत नाही रे। बिनती करते मैं तो हार गई रे, बिनती करते मैं तो हार गई रे, पिया को मनानत नाही रे। रे बिनती करूं पैया परूं, बिनती करूं पैया परूं, जाओ तो पे वारी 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 रे। बिनती करते मैं तो हार गई रे, पिया को मना नाही रे पिया को मना, पिया को मना, पिया को मना।
ವೀಕ್ಷಕರೇ, ಈ ದೃಶ್ಯದಲ್ಲಿ ನೋಡ್ಬೋದು, ಈ ಬಾರಿ ಬಿಗ್ ಬಾಸ್ ನಲ್ಲಿ ಹೆಸರು ಗಳಿಸಿದಂತಹ ವರ್ತೂರ್ ಸಂತೋಷ್ ರವರು ಈ ಬಾರಿ ಪಾರ್ವತಮ್ಮನವರ ಜಾತ್ರಾ ಮಹೋತ್ಸವಕ್ಕೆ ಬಂದಿದ್ರು. ನೀವು ನೋಡ್ತಾ ಇರ್ಬೋದು, ನೂರಾರು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಅವರ ಕಾರ್ಗೆ ಮುತ್ತಿಕೊಂಡಿದ್ದಾರೆ. ಇದು ಈ ಬಾರಿಯ ಒಂದು ಜಾತ್ರೆ ಮಹೋತ್ಸವಕ್ಕೆ ಅವರು ಒಬ್ಬ ಮುಖ್ಯ ಅತಿಥಿಯಾಗಿ ಕೂಡ ಬಂದಿದ್ರು ಈ ಒಂದು ಜಾತ್ರಾ ಮಹೋತ್ಸವಕ್ಕೆ. ವೀಕ್ಷಕರೇ, ಇನ್ನೊಂದು ವಿಡಿಯೋದಲ್ಲಿ ನೀವು ನೋಡ್ತಾ ಇರ್ಬೋದು, ಪೊಲೀಸ್ ಇಲಾಖೆಯ ಎಲ್ಲ ಪೊಲೀಸ್ ಸಿಬ್ಬಂದಿಗಳು ಸಭೆಯನ್ನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಇದೀಗ ದೇವಿ ಉತ್ಸವ ನಡೆಯೋದಕ್ಕಿಂತ ಮುಂಚೆ, ಅಂದ್ರೆ ತೇರು ಎಳೆಯೋದಕ್ಕಿಂತ ಮುಂಚೆ, ಕಳೆದೆರಡು ವರ್ಷಗಳ ಹಿಂದೆ ಅನೇಕ ಅಪಾಯಗಳಾಗಿದ್ವು. ತೇರುಗೆ ಸಿಕ್ಕಾಕೊಂಡು ಕೆಲವು ಸಾವುಗಳಾಗಿತ್ತು. ಹಾಗಾಗಿ ಬಹಳ ಮುಂಜಾಗ್ರತೆಯಿಂದ ಪೊಲೀಸ್ ಇಲಾಖೆಯವರು ತೇರು ಹೇಗೆ ಹೋಗ್ಬೇಕು ಮತ್ತೆ ಹೇಗೆಲ್ಲ ಜನಗಳನ್ನ ಕಂಟ್ರೋಲ್ ಮಾಡ್ಬೇಕು ಅನ್ನೋದನ್ನ ತುಂಬಾ ಮುತುವರ್ಜಿ ವಹಿಸಿ ತುಂಬಾ ಪರಿಶ್ರಮ ಹಾಕಿ ಅವರು ತಮ್ಮ ಜವಾಬ್ದಾರಿಗಳನ್ನ ವಹಿಸ್ಕೊಂಡು ಕೆಲಸ ಮಾಡ್ತಾರೆ. ಅದೊಂದು ವಿಡಿಯೋ ನಾನು ಬೆಟ್ಟದ ಮೇಲೆ ನಿಂತ್ಕೊಂಡು ಮಾಡಿದೆ, ತುಂಬಾ ಖುಷಿ ಆಯ್ತು. ಪೊಲೀಸ್ ಇಲಾಖೆ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಆ ತೇರು ಇವಾಗ ಬರ್ತಾ ಇದೆ ಕೆಳಗಡೆ.
ಯಾಕೆಂದ್ರೆ ತುಂಬಾ ಜನರು ಅದನ್ನ ತೇರನ್ನ ಎಳ್ಕೊಂಡು ಹಿಂಬದಿ ಮತ್ತೆ ಮುಂಭಾಗ ಎರಡೂ ಭಾಗದಲ್ಲೂ ಕೂಡ ಬ್ಯಾಲೆನ್ಸ್ ಮಾಡೋದಕ್ಕಾಗಿ ಎತ್ತರದ ಗೋಪುರವನ್ನ, ಆ ತೇರಿನ ಗೋಪುರವನ್ನ ಬ್ಯಾಲೆನ್ಸ್ ಮಾಡೋದಕ್ಕೆ ಹಿಂಬದಿ ಮತ್ತೆ ಮುಂಭಾಗ ಎರಡೂ ಕಡೆಯಲ್ಲೂ ಸಹ ಆ ಉದ್ದ ಉದ್ದವಾದಂತಹ ಹಗ್ಗನ ಇಟ್ಕೊಂಡು ಈ ಒಂದು ತೇರನ್ನ ಎಳ್ಕೊಂಡು ಬರ್ತಾರೆ. ಕಳೆದ 2 ವರ್ಷಗಳ ಹಿಂದೆ ಇಲ್ಲಿ ಒಂದು ಅನಾಹುತ ಕೂಡ ನಡೆದೋಗಿತ್ತು. ತೇರಿನ ಅಡಿಗೆ ಒಬ್ಬ ಬಾಲಕ ಕೂಡ ಸಿಕ್ಕಾಕೊಂಡು ಸತ್ತೋಗಿದ್ದ, ಒಬ್ಬ ಯುವಕ. ಅದಾದ ನಂತರ ಹೆಚ್ಚಿನ ರೀತಿಯಲ್ಲಿ ಮುಂಜಾಗ್ರತೆಯನ್ನ ಪೊಲೀಸ್ ಇಲಾಖೆ ವಹಿಸಿ ಈ ಒಂದು ತೇರೋತ್ಸವವನ್ನ ನಡೆಸ್ತಾರೆ. ವೀಕ್ಷಕರೇ, ನೀವು ನೋಡ್ಬೋದು ಜನಗಳು ಸಾಕಷ್ಟು ಸಂಖ್ಯೆಯಲ್ಲಿ ಸಾಲ್ ಸಾಲ ಕುಳಿತು ಬಿಟ್ಟಿದ್ದಾರೆ. ತೇರು ಹೊರಟ ನಂತರ, ತೇರು ಎಳೆದು ಮುಗಿದ ನಂತರ ಎಲ್ಲಾ ಜನರು ಊಟಕ್ಕೆ ಇಲ್ಲಿ ಕುಳಿತಿರೋದು, ಊಟಕ್ಕೆ ಎಲ್ಲರೂ ಕೂಡ ಸಾಲ ಕುಳಿತಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಕಂಪ್ಲೀಟ್ ವ್ಯೂ ಡೆಡ್ ಎಂಡ್ ತನಕ ಕುಳಿತಿದ್ದಾರೆ. ಎಲ್ಲರೂ ಕೂಡ ಸಾಲು ಸಾಲಾಗಿ ಊಟಕ್ಕೆ ಕುಳಿತು ಬಿಟ್ಟಿದ್ದಾರೆ. ಇಷ್ಟು ಜನಕ್ಕೆ ಅವ್ರು ಕುಳಿತ ಜಾಗಕ್ಕೇನೆ ಆ ಒಂದು ಪ್ರಸಾದವನ್ನ ವಿತರಣೆ ಮಾಡೋ ಕೆಲಸವನ್ನ ಅಲ್ಲಿನ ಸ್ಥಳೀಯ ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲ ಸೇರ್ಕೊಂಡ್ ಮಾಡ್ತಾರೆ. ನೀವು ನೋಡ್ತಾ ಇರ್ಬೋದು, ನನ್ ಕ್ಯಾಮ್ರಾ ಎಲ್ಲಿ ತನಕ ಝೂಮ್ ಆಗುತ್ತೋ ಅಲ್ಲಿ ತನಕ ಮಾಡಿ ನಿಮ್ಗೆ ತೋರಿಸಿದೀನಿ. ಮಾಡೋದು ಒಂದು ದೊಡ್ಡ ಕೆಲಸನೇ ಅಂತ ಹೇಳ್ಬೋದು. ಇನ್ನೂ ಇದೆ ಮುಂದ್ಗಡೆ, ಬಟ್ ನಾನು ಆ ಕಡೆ ನಾನು ವ್ಯೂ ಮಾಡಿ ತೋರ್ಸಕ್ ಆಗ್ತಾ ಇಲ್ಲ, ಯಾಕಂದ್ರೆ ಅಷ್ಟೇ ಕಾಣಿಸ್ತಾ ಇದೆ. ನೀವು ನೋಡ್ಬೋದು ಎಷ್ಟು ಸಂಖ್ಯೆಯಲ್ಲಿ ಏಕಕಾಲದಲ್ಲಿ 10,000ಕ್ಕೂ ಹೆಚ್ಚು ಜನ ಒಟ್ಟಿಗೆ ಊಟ ಕೊಡ್ತಾರೆ. ನೋಡ್ಕೊಳ್ಳಿ, ಇದು ಇನ್ನೊಂದು ವ್ಯೂ. ನಾನು ನಿಮ್ಗೆ ಬೆಟ್ಟದ ಮೇಲೆ ಹೋಗಿ ಇನ್ನೊಂದ್ ಕಡೆ ಮಾಡಿ ವ್ಯೂ ಮಾಡಿ ತೋರಿಸಿದ್ದು. ಇನ್ನೂ ಆ ಕಡೆ ಸಾಲು ಸಾಲಾಗಿ ಕುಳಿತುಕೊಂಡಿದ್ದಾರೆ. ನೀವು ನೋಡ್ತಾ ಇರ್ಬೋದು ದೃಶ್ಯಗಳನ್ನ. ಯಾವ ಸಂಖ್ಯೆಯಲ್ಲಿ ಊಟಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬಂದ್ರೂ ಸಹ ಎಲ್ಲರಿಗೂ ಸಹ ಪ್ರಸಾದ ವಿನಿಯೋಗವನ್ನ ಮಾಡ್ತಕ್ಕಂತಹ ಒಂದು ಪದ್ಧತಿ ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಒಂದು ವಿಶೇಷತೆಯನ್ನ ಪಡ್ಕೊಂಡಿದೆ. ನೀವು ನೋಡ್ತಾ ಇರ್ಬೋದು ದೃಶ್ಯಗಳನ್ನ. ಪಾರ್ವತಿ ಬೆಟ್ಟದಲ್ಲಿ ನಾನು ಸಣ್ಣ ವಯಸ್ಸಿನಿಂದ ಅಲ್ಲಿನ ಬಡಿಸ್ತಕ್ಕಂತಹ ಪಾಯಸ ಕಳವಳಿಗೆ ತುಂಬಾ ಆಸೆ ಪಟ್ಟು ಹೋಗ್ತಿದ್ದವನು ನಾನು. ಅಷ್ಟು ರುಚಿಯಾಗಿ ಮಾಡ್ತಾರೆ. ಅಲ್ಲಿನ ಪ್ರಸಾದ ಸಿಕ್ಕೋದೇ ಒಂದ್ ರೀತಿ ಪುಣ್ಯ ನಮ್ಗೆ. ಅಷ್ಟು ಜನರಿಗೆ ಏಕಕಾಲದಲ್ಲಿ ಕುಳಿತಲ್ಲಿಯೇ ಎಲ್ಲಾ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡ್ತಾರೆ. ಈ ಒಂದು ದೃಶ್ಯ ನನಗೆ ತುಂಬಾ ಮನಸ್ಸಿಗೆ ಕಾಡುವಂತ ದೃಶ್ಯ. ಯಾಕೆಂದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಬರತಕ್ಕಂತಹ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡೋದು ಬಹಳ ಕಷ್ಟದ ಕೆಲಸ. ನೀವು ನೋಡ್ತಾ ಇರ್ಬೋದು, ಯಾವುದೇ ಟೇಬಲ್ ವ್ಯವಸ್ಥೆಯಲ್ಲಿ ಏನಿಲ್ಲ, ನೆಲದಲ್ಲೇ ಕುಳಿತು ಎಲ್ಲಾ ಜನರು.
ಸಾಕಷ್ಟು ಜನರು ಸಮಾಧಾನವಾಗಿ ಕುಳಿತು ಊಟ ಬಡಿಸೋದು ಲೇಟ್ ಆದ್ರೂ ತುಂಬಾ ಹೊತ್ತು ಕಾದು ಊಟ ಮಾಡ್ಕೊಂಡು ಹೋಗ್ತಾರೆ. ಆ ತಾಯಿ ಪಾರ್ವತಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಸದಾ ಹೀಗೆ ಇರಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.